ಬಿ.ಆರ್. ಅಂಬೇಡ್ಕರ್ ರವರ 134ನೇ ಜಯಂತ್ಯೋತ್ಸವ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಪುರಸಭಾ ಕಾರ್ಯಾಲಯ, ಸಂಘ ಸಂಸ್ಥೆಗಳು, ಶ್ರೀನಿವಾಸಪುರ ತಾಲ್ಲೂಕು. ಶ್ರೀನಿವಾಸಪುರ ತಾಲ್ಲೂಕಿನ ಇತಿಹಾಸದಲ್ಲೇ ಇದುವರೆಗೂ ನಡೆದಿಲ್ಲ ಅಂಬೇಡ್ಕರ್ ಜಯಂತಿ. ಆದರೆ ಪುರಸಭಾಧ್ಯಕ್ಷರು ಶ್ರೀಯುತ ಬಿ.ಆರ್. ಭಾಸ್ಕರ್ ನೇತೃತ್ವದಲ್ಲಿ ತಾಲೂಕು ಕಚೇರಿ ಆವರಣದಲ್ಲಿನ ಅಂಬೇಡ್ಕರ್ ಉದ್ಯಾನವನ ನವೀಕರಣ ಸುಂದರವಾಗಿ ಹಾಗೂ ಅಂಬೇಡ್ಕರ್ ಪ್ರತಿಮೆಗೆ ಅಲಂಕಾರ, ದ್ವೀಪಾಲಂಕಾರ, ಫ್ಲೆಕ್ಸ್ಗಳು, ಎಂಜಿ ರಸ್ತೆಯಲ್ಲಿ ದೀಪಾಲಂಕಾರ, ಸುಮಾರು 30 ರಥದಲ್ಲಿ ಅಂಬೇಡ್ಕರ್ ಪ್ರತಿಮೆಗಳು, ಬಾಣ, ಬಣ್ಣದ ಹೂವುಗಳು ಅಲಂಕಾರಿಕವಾಗಿ ಹಾಗೂ ಕೀಲು ಕುದುರೆ, ಕೋಲಾಟ, ಭಜನೆ ತಂಡಗಳು, ತಮಟೆ ವಾದ್ಯಗಳ ಮೂಲಕ ಅದ್ದೂರಿಯಾಗಿ ಮೆರವಣಿಗೆ ನಡೆಯಿತು. ನಂತರ ಸಭಾಮಂಟಪದಲ್ಲಿ ಸ್ಟೇಜ ಶಾಸಕರು ಹಾಗೂ ಗಣ್ಯರಿಂದ ಜ್ಯೋತಿಯನ್ನು ಬೆಳಗಿಸಿ, ಸಂವಿಧಾನ ಪೀಠಿಕೆ ಮತ್ತು ನಾಡಗೀತೆ ಹಾಡುವ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಮೊದಲಿಗೆ ಪ್ರಾರಂಭ ಅಂಬೇಡ್ಕರ್ ರವರ ಜೀವನ ಚರಿತ್ರೆ ಬಗ್ಗೆ ಪ್ರಸ್ತಾಪಿಕ ನುಡಿಗಳನ್ನು ನುಡಿದರು. ನಂತರ ಮಾತನಾಡಿದ ಶ್ರೀಮತಿ ಡಾ. ಚಂದ್ರಕಳಾ ಹಾಗೂ ಶಾಸಕರಾದ ಶ್ರೀಯುತ ಜಿ.ಕೆ. ವೆಂಕಟಶಿವಾರೆಡ್ಡಿ, ಅಂಬೇಡ್ಕರ್ ಜಯಂತಿ ಆಚರಣೆಯನ್ನು ಎಲ್ಲಾ ವರ್ಗದವರು ಆಚರಣೆ ಮಾಡಬೇಕು. ತಾಲ್ಲೂಕು ಅಭಿವೃದ್ಧಿಗೆ ಪಕ್ಷ, ಜಾತಿ ಮರೆತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು. ಈ ಕಾರ್ಯಕ್ರಮಕ್ಕೆ ಶ್ರೀಯುತ ಮಾಜಿ ಶಾಸಕರು, ಮಾಜಿ ವಿಧಾನಸಭಾಧ್ಯಕ್ಷರು ಕೆ.ಆರ್. ರಮೇಶ್ ಕುಮಾರ್ ರವರಿಗೆ ಸಹಕಾರ ನೀಡಲು ನಾನು ಅವರ ಗಮನಕ್ಕೆ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಯುತ ಎನ್. ಸುಧೀಂದ್ರ ತಹಶೀಲ್ದಾರ್ ರವರು, ಪುರಸಭೆ ಅಧ್ಯಕ್ಷ ಬಿ.ಆರ್. ಭಾಸ್ಕರ್, ಇ.ಒ. ಶಿವಕುಮಾರಿ, ಕೆ.ಕೆ. ಮಂಜುನಾಥ್ ಸಮಾಜ ಸೇವಕರು, ನೌಕರರ ಸಂಘದ ಅಧ್ಯಕ್ಷರು ಶ್ರೀಯುತ ಬೈರೇಗೌಡ, ಚಲ್ದಿಗಾನಹಳ್ಳಿ ಈರಪ್ಪ, ವರ್ತನೆಹಳ್ಳಿ ವೆಂಕಟೇಶ್, ರಾಮಾಂಜಮ್ಮ, ಹೂಹಳ್ಳಿ ಕೃಷ್ಣಪ್ಪ, ಅಂಬೇಡ್ಕರ್ ಪಾಳ್ಯದ ಮುನೆಪ್ಪ, ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ, ಬಂದಾರ್ಲಪಲ್ಲಿ ಮುನೆಪ್ಪ, ನಾಗೇನಹಳ್ಳಿ ಸೀನಪ್ಪ, ನರಸಿಂಹಯ್ಯ, ಅಂಬೇಡ್ಕರ್ ಪಾಳ್ಯ ಬಿಇಒ ಮುನಿಲಕ್ಷ್ಮಯ್ಯ, ರಾಜೇಶ್, ಸಮಾಜ ಕಲ್ಯಾಣ ಇಲಾಖೆ ಪಿಡಬ್ಲ್ಯೂಇ ಶ್ರೀಯುತ ನಾರಾಯಣಸ್ವಾಮಿ, ಅಡಿಸ್ನೆಲ್ ಎಸ್ಪಿ ಹಾಗೂ ಸಿಐ ಮಹಮ್ಮದ್ ಗೊರವನಕೊಳ್ಳ, ಕಲಾಶಂಕರ್, ಸುಬ್ರಹ್ಮಣ್ಯ ತಾಲ್ಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಓದಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿ
ಶುರು ಮಾಡಿ ಹಾಕೋಣ.
ಅವರು ರೂಢಿಸ್ಕೊಂಡಿದ್ರು. ನಮ್ಮ ಒಂದು ಸಂಸ್ಕೃತಿನಲ್ಲಿ, ಭಾರತೀಯ ಸಂಸ್ಕೃತಿ ಅದನ್ನ ರೂಢಿಸ್ಕೊಳ್ಬೇಕಾಗಿದೆ. ಜಾತಿಯಿಂದ ಸಂಪೂರ್ಣವಾಗಿ ಆಚೆ ಬರಬೇಕಾಗಿದೆ. ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ಮುಂದಿನ ಭಾರತ ಜಾತಿ ರಹಿತ ಭಾರತ ಆಗಿರಬೇಕು. ಇನ್ನು ಸಾಮಾಜಿಕ ನ್ಯಾಯ, ಸಮಾನತೆ, ಎಲ್ಲರಿಗೂ ಎಲ್ಲ ಹಕ್ಕುಗಳು ಓಪನ್ ಆಗಬೇಕು. ಆ ಸ್ವಾತಂತ್ರ್ಯ ಸಿಕ್ಕದಾಗ್ಲೇನೆ ಎಲ್ಲರಿಗೂ ಎಲ್ಲ ಅವಕಾಶಗಳು ಲಭ್ಯ ಆಗಬೇಕು ಅಂತ ಪ್ರತಿಪಾದಿಸಿದ್ರು. ರಾಜಕೀಯ ಶಕ್ತಿ ಇವತ್ತೇನು
134ನೇ ಜನ್ಮ ಜಯಂತಿನ ಆಚರಿಸ್ತಾ ಇದ್ದೀವಿ. ಇಷ್ಟೊತ್ತು ದಂಡಾಧಿಕಾರಿಗಳು ಅವರ ಬಗ್ಗೆ ಬಹಳ ವಿಸ್ತೃತವಾಗಿ ಹೇಳಿದ್ರು. ನಾನು ಕೆಲವು ಮಾತುಗಳನ್ನು ಮಾತ್ರ, ಯಾಕೆಂದರೆ ಟೈಮ್.
ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ನಮ್ಮ ಬೈರೇಗೌಡರು ಇದ್ದಾರೆ, ಎಲ್ಲ ಪುರಸಭಾ ಎಲ್ಲ ಅಧಿಕಾರಿ ವೇದಿಕೆ ಮೇಲೆ. ಬಹಳ ಸಂತೋಷವಾಯ್ತು ನಿಜವಾಗ್ಲೂ ಕೂಡ. ನಾನು ತಾಲ್ಲೂಕಿನ ಸಮಸ್ತ ಜನತೆಯನ್ನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತೇನೆ. ಮತ್ತೆ ಇದಕ್ಕೆ ಇವತ್ತು ಕಾರಣಕರ್ತರಾದ ತಾಲೂಕು ಅಡ್ಮಿನಿಸ್ಟ್ರೇಷನ್ನು.
ಹೇ ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ. ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ. ಬೆಳಕಿನ
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ಹೇ, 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 ತಿಲಕ ಇಟ್ಟರೆ ಸ್ವರ್ಗವು ಸಿಗದು. ತಿಲಕ ಇಟ್ಟ ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾತಾರು. ಕುಲದಲ್ಲಿ ಕೀಳ್ಯಾವುದು, ಉತ್ತಮ ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮಲ್ಲ ಮಲ್ಲನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು?